Hello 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 ಆ ವೀಣಾ ವೀಣಾತೆ?
hello ಹಲೋ ಅಂದ್.
ಆ ವೀಣಾ, ಈರ್ ದಾದ ಗೊತ್ತುಂಡೆ? ಈ ರೀತಿ ದಾದ ಬೇಲೆ ಮಲ್ತೊಂದುಲ್ಲಾರ್ ಪಲ್ನೆ?
ಹ್ಮ್. ಯಾನಿಲ್ಲ ಬೀಡಿ.
ಬೀಡಿ ಆತೆ. ಇತ್ತೆ ದಾದ ಗೊತ್ತುಂಡೆ, ಮುಲ್ಪ ಮುಚ್ಚುರ್ಡೊಂಜಿ ಹೋಟೆಲ್ ಪಾ ಒಂಜಿ ಆಯರ ಉಂಡು, ಎಲ್ಯ ಕ್ಯಾಂಟೀನ್ ನೆಟೆನೆ ಮುಚ್ಚುರ್ದಲ್ಪ.
ಅಂದ್. ಹ್ಮ್. ಹಾ. ಹ್ಮ್.
ನಿಕ್ಲೆ ಮುಚ್ಚೂರ್ ಕೈತಲತೆ?
ಅಂದೆ.
ಆ ಕೈತಲತೆ ಮುಚ್ಚೂರು?
ಕೈತಲ್ಲ ಅದೇ ಬಸ್ಸಿಗೆ ಬೋಡು.
ಬಸ್ ನಿಕ್ಲೆ ಓ ಮುಟ್ಟ ಆಪುನ್ ಪಲ್ನೆ, ನೀರುಡೆನಾ?
ಅಂದ್ ನೀರುಡೆ ಬೊಕ ಮುಚ್ಚುರು. ಈರ್ ಏರ್ ಪಾತೆರ್ನು?
ಮುಚ್ಚೂರು ಕೈ ಅತ್ ಯಾನೊಂಜಿ ಇರೆಗೊಂಜಿ ಒಂಜಿ ಪೊಂಜೋನಕ್ಲು ಒಂಜಿ ರಡ್ಡ್ ಜನ ಬೋಡ ಆಪುಂಡು. ದಾಯೆ ಪಂಡ ನೆಟ್ ಒಂಜಿ ಕ್ಯಾಂಟೀನ್ ಪಾಡ್ನೆಟ್ ಉಲ್ಲ.
ಓ ನೀರುಳ್ಳಿದ.
ನೀರುಡೆದಲ್ಪ ನಿಕ್ಲೆ ಕೈತಲ ಆಪುನಿ ನೀರುಡೆ ಅತೆ ಅಲ್ಪ.
ಅಂದ ಅಂದ್.
ನೆಟ್ ಒಂಜಿ ಕ್ಯಾಂಟೀನ್ ಪಾಡ್ ಪಾಡು ನೆಟ್ಟುಲ್ಲ. ನೆಟ್ ಬೆಚ್ಚ ಬೆಚ್ಚ ಪೋಡಿ, ಬೆಚ್ಚ ಬೆಚ್ಚ ಬೊಕ್ ಗೋಳಿ ಬಜೆ, ಬನ್ಸ್ ಐನ್ ಪೂರ ಮಲ್ತು ಕೊರೊಲ್ಯ. ನಿಕ್ಲೆ ಸಂಬಳ ತಿಂಗೊಳ್ಗು ಪದಿನೈದು ಸಾವಿರ ಕೊರ್ಪುಂಡು.
ಎಂಕ್. ಹಾ.
ಆಂಡ ಒಂಜಿ ಅವು ಪೊಂಜೋನಕುಲು ಇಪ್ಪುನಂಚಿನ ಕ್ಯಾಂಟೀನ್, ಅವು ನಿಕುಲೆ ರೆಡಿ ಮಲ್ತು ಕೊರೊಡಾಪುಂಡು ಆ ಕ್ಯಾಂಟೀನ್.
ಅಂದೆ.
ಹಾ ಆಯ್ತಾ, ಹದಪುರ ಇಂಚಾಪುರ ಅವು ಪೂರ ಒಂಜಿ ಜನ ಉಲ್ಲೇರ್, ಒಂಜಿ ಪೊಂಜೊ ಉಲ್ಲೇರ್, ಆರ್ ನಿಕ್ಲೆ ಹದಪುರ ಮಲ್ತು ಕೊರ್ಪೇರು. ಬೊಕ್ಕ ಕ್ರಮೇಣ ನಿಕುಲೆ ಐನ್ ಮಲ್ತೊಂದು ಪೋಡಾಪುಂಡು. ನಿಕ್ಲೆ ತಿಂಗೊಳ್ಗು ಪದಿನೈದು ಸಾವಿರ ಕೊರ್ಪುಂಡು. ಅವ ಇರ್ ಆ ಇತ್ತೆ ಇಲ್ಲಲೆ ಉಪ್ಪುನಿ ಅತೆ, ಐಕೋಸ್ಕರ ಇರೆ ಬೀಡಿರ ದಾಲ ಇಜ್ಜತೆ.
ಅಂದೆ.
ಅಂಚ ಒಂದೊಂಜಿ ಕ್ಯಾಂಟೀನ್ ನಿಕುಲು ಒಂದು ಇತ್ತನ ನಿಕುಲ್ಲ ಒಂತೆ ಹುಷಾರಾಪರ ಔಟ್ ಸೈಡ್ ಬತ್ತುಂಡ ಆ ಆತರ ಆ ಒಂಜಿ ಪೊಂಜೋನಕ್ಲ ಹುಷಾರ್ ಬೋರ್ಡ್ ಅತೆ ಇತ್ತೆ.
ಅದೇ. ಅವ್ವನ್.
ಇರ್ ಸಂಘ ಸಂಸ್ಥೆ ಪೂರ ಉಲ್ಲಾರ?
ಸಂಘ ಸಂಸ್ಥೆ ಹೋಯ್ತೆ ಎಂತ ಗ್ರೂಪ್ ಮಾತ್ರ ಬೊಕ್ಕ ಇಟ್ಲಜ್ಜಿ.
ಓ ಗ್ರೂಪ್ ಉಲ್ಲಾರ ಇರ್?
ಧರ್ಮಸ್ಥಳ ಐತೆ.
ಧರ್ಮಸ್ಥಳ ಯೋಜನೆ ಉಲ್ಲಾರ. ಐಕಿತೆ ನಿಕ್ಲೆ ವಾರ ವಾರ ಕಾಸು ಕಟ್ಟೋಡಾಪುಂಡತೆ.
ಅನ್ನ. ಅನ್ನ
ಈ ಬೀಡಿಡ್ ಯಾವುಂಡೆ ಇಜ್ಜತೆ? ಬೀಡಿಡ್ ಬೀಡಿಗೆ ಕಟ್ಟಂಡ ಅವು ಐಕೆ ಕಟ್ಟ್ಯಾರ ಆಪುಂಡು.
ಬೀಡಿ ಯಾವ್ದು?
ಅಂಚೆ ನಿಕ್ಲೆ ಬೋಡಾಯಿನ ವಸ್ತು ಆತನ ಇಲ್ಲಗ್ ಬೋಡಾಪುನಕ್ ಯಾವ್ಜಿ ತುಲೆ.
ಹ್ಮ್.
ಐಕೋಸ್ಕರ ನಿಕುಲ್ ಕಾಂಡ ಎನ್ಮಂಟೆಗ್ ಬತ್ತುಂಡ ಐನಾರೆ ಆ ಆಜಂಟೆ ಮುಟ್ಟ ಮೂಲು ಕೆಲ್ಸ ಮನ್ಪೊಲಿ.
ಹಾ.
ಬೊಕ್ಕ ಆಂಜೋನಕ್ಲು ಬರ್ಪೇರು ನೈಟ್ ಡ್ಯೂಟಿಗ್.
ಹಾ.
ಈ ಕ್ಯಾಂಟೀನ್ ಪಂಡ ಒಂದೊಂಜಿ ಪೊಸತ್ ಕ್ಯಾಂಟೀನ್ ಪಾಡ್ನೆಟ್ ಲೈಟ್ ಈರ್ನ ಒಂಜಿ ಆ ನಂಬರ್ ನೆಂಕ್ ಒಂಜಿ ಜನ ಕೊರಿಯೆರ್, ಅಂಚೆ ಇರೆಗ್ ಯಾನ್ ಕಾಲ್ ಮಲ್ತೀನಿ.
ಹಾ. ಅಂದೆ.
ಹಾ ಕ್ಯಾಂಟೀನ್ ಪಾಡೊಲ್ಯ ಪಾಂಡ ಇರೆ ಬರೊಲ್ಯ ಈರ್ ಪಂಡ್
ಅವು ಯಾನ್ ಈರ್ತಿ ಏರ್ ಪಾತೆರ್ ಗೊತ್ತಾಯ್ತದೆ ಎಂಕ್.
ಎಂಕ್ ಅವು ಪಂಡ ಯಾನ್ ನೆನ್ನ ವಹಿಸೊಂದಿನ ಅಲ್ಲಿ ಅನಿತೆ ಪಾತೆಂದುಲ್ಲೆ. ದಾದ ಗೊತ್ತುಂಡೆ ಇರೆಗ್ ಪಂಡ ಗೋಳಿ ಬಜೆ ಬನ್ಸ್ ಪೋಡಿ ಮಲ್ತದ ಪೂರ ಅಭ್ಯಾಸ ಉಂಡೆ ಗೊತ್ತುಂಡ?
ಇಜ್ಜಿ ಗೊತ್ತುಜ್ಜಿಯೇ.
ಗೊತ್ತಿಜ್ಜಿಂಡ ಮಲ್ಲೆಜ್ಜಿ ಅವ್ಲು ಇರ ತುಯಿ ತೂವೊಂದ್ ಪೋಯ್ಲೆಕ್ಕನೆ ಇರೆ ಕಲ್ತೊಂದ್ ಪೋಲಿ ಅತೆ. ಬೊಕ್ಕ ತುಲೆ ಫಸ್ಟ್ ಗ್ ಸೇರ್ನಾಗನೆ ಆ ಒಂಜಿ ಪತ್ತು ಸಾವಿರ ಕೊರ್ಪುಂಡು.
ಹ್ಮ್.
ಬೊಕ್ಕ ಕ್ರಮೇಣ ನಿಕುಲು ಮಲ್ತೊಂದ್ ಪೋಯಿಪೆಟ್ಟಿಗೆ ನಿಕ್ಲೆ ಪದಿನೈದು ಸಾವಿರ ಸಂಬಳ ಕೊರ್ಪುಂಡು. ತುಲೆ ಪದಿನೈದು ಸಾವಿರ. ಹಲೋ ಕೇನ?
ತಿಂಗಳಿಗೆ ವಾರ
ತಿಂಗಳಿಗೆ ತಿಂಗಳಿಗೆ ಪದಿನೈದು ಸಾವಿರ ಕೊರ್ಪುಂಡು. ಸೇರಿ ಪೆಡಿಗೆ ನಿಕ್ಲೆ ಪತ್ತು ಸಾವಿರ ಸಂಬಳ ಮಲ್ಪುಂಡು. ಇಂಚ ಮನ್ಪೊಲ್ಯ ನೆಟೆ ನೀರುಡೆದೈತೆ ಕ್ಯಾಂಟೀನ್ ಪಂಡ ಮಲ್ಲ ಹೋಟೆಲ್ ಅತ್ತು ಒಂಚ ಎಲ್ಲಿಯ ಕ್ಯಾಂಟೀನ್.
ಅಂದೆ.
ಹಾ, ಅಪಂಡ ಇತ್ತೆ ಪ್ರತಿ ಒಂಜಿ ಕಡೆಟ್ಲ ಪೊಂಜೋನಕ್ಲೆ ಮಲ್ಪುನಿ ಆತೆ ಪ್ರತಿ ಒಂಜಿ ಕ್ಯಾಂಟೀನ್ ಅಡರು ಪುರ. ಅಂಚಾದ್ ನೆನ್ನಲ ಒಂಜಿ ನೆಟೆ ಪುರ ಕಡಿಮೆ ಉಂಡು. ಅಂಚಾದ್ ಒಂಜಿ ಪಾಡುನ ಯೋಜನೆ ಉಲ್ಲ. ಇರ ಬರ್ರೆ ರೆಡಿ ಉಲ್ಲಾರ ಪಲ್ನೆ?
ಆ ತೂಕ ದಾದ ದಾರಿ ಬಯ್ಯ ಬೊಕ್ಕ ಫೋನ್ ಮಲ್ಪೊಡೆ.
ಈರ ಸೇರುಂಡ ಎಲ್ಲೇನೆ ಬತ್ತದು ಆ ಸೇರೋಡ ದಾಯ ಪಂಡ ಇರಗೆ ಏನ್ ಪನ್ಪೆ ಓಲ್ ಬರಡು ಪುರ ಪನ್ಪೆ ಇರ ಅಂಡ ಸೇರಿ ರೆಡಿ ಉಲ್ಲಾರ ಅಂದ್ ಪಂಡರ್ ನಾನ್ ಇರ.
ಅವೆ ಜೋಕುಲ ಕೇನೋಡೈತೆ ಬಣ್ಣ ಇರುವ ಮೂಜ್ ಜನ ಬೇಲೆ ಹೋಗ್ಬೇಕು ಕಾಣೆ ಬುತ್ತಿ ಮತ್ತೆ ರೆಡಿ ಅವಡಿಂಗ್.
ಇರ ಮೂಜಿ ಜೋಕುಲಾ?
ಜೋಕುಲು ರಡ್ಡ್, ಒಂಜಿ ಗುರ್ಕರ್ಲು.
ಒಂಜಿ ಗುರ್ಕಾರ್ಲು. ಆ ಮೇನ್ ಅದಿರ್ನ ಗುರ್ಕಾರ್ಲ್ದ ಕೇನೋಡ ಆಪುಂಡತೆ.
ಅಂದ್ ಗುರ್ಕರ್ಲು ಕೇನೋಡು, ಬೊಕ್ಕ ಜೋಕುಲ ಕೇನೋಡು.
ಅಂದ್ ಆಂಡ ಒಂಜಿ ಸಂಬಳ ಆತುಪ್ಪುನಗ ಇರೆಗ್ ಏರ್ಲ ದಾಲ ಪನ ಇರಾತೆ. ಈರು ನೆರ್ದುಂಬು ಬೆ- ಹಾ, ಈರು ನೆರ್ದುಂಬು ಬೇತೆ ಬೆಲೆ ಪೋಂದಿತ್ತಾರ?
ಇದ್ದಲ್ಲ. ಬೇತೆ ಬೇಲೆ ಆತನಿ ಹೋಟೆಲ್ ಆತನ ಬೊಕ್ಕ ಹೋಸ್ಟೆಲ್ ನಾಲ್ ಐದು ವರ್ಷ ಮಲ್ಲೆ.
ಈರು ಹೋಟೆಲ್ ಅನುಭವ ಉಂಡ ಇರೆಗ್?
ಆಗ ಪಂಡ ಯಾನಿಂಚ ಕ್ಲೀನಿಂಗ್ ಹೋದ ಬೊಕ್ಕದಲ್ಲಿ ತಿಂಡಿ ಮಲ್ಪರ ಪೋತುಜಿ.
ಆಹಾ.
ಹ್ಮ್.
ಅಪ್ಪ ಏತ್ ಸಂಬಳ ಕೊರೊಂದಿತ್ತೇರು?
ಸಂಬಳ ದಿನಕ್ಕೆ ಮುನ್ನೂರು ರೂಪಾಯಿ.
ಮುನ್ನೂರು ರೂಪಾಯಿ ದಿನಕ್ಕತೆ. ಆಂಡ ನೆಟ್ಟ ಇರೆಗೆ ಎಡ್ಡೆ ಸಂಬಳ ಉಂಡು. ದಯಪಂಡ ಇರೆ ನೆಟ್ಟ ಕಷ್ಟಲ ಇಜ್ಜಿ. ಆ ಬೊಕ್ಕ ಅನುಭವ ಆಪುಂಡು ಇರೆಗ್ ಒಂಜಿ ಕಲ್ತಿಲೆಕ್ಕ ಆಪುಂಡು ಅತೆ ತಿಂಡಿ ಪುರ ಮಲ್ತದ್. ಬೊಕ್ಕ ಇರೆಗ್ ಬೇತೆ ಬೇಲೆನೆ ಬೊರ್ಚಿ ಪನ್ಪುನಂಚಿನ ಒಂಜಿ ಇಂಟ್ರೆಸ್ಟ್ ನೆಟ್ ಹೆಚ್ಚಾಪುಂಡು ಅತೆ.
ಅಂದ್ ಅಂದ್.
ಅಂದತೆ.
ರಜೆ ಮತ್ತೆ ಇಪ್ಪುನೆ?
ರಜೆ ಮಾತ್ರ ಅವು ನಿಕ್ಲು ರಜೆ ಮಲ್ತುಂಡಲ ಒಂಜಿ ಜನ ಅವು ಮಾತೆರ್ಲ ರಜೆ ಮಲ್ಪರ ಆಪುಜಿ. ಅವು ನಿಕ್ಲೆ ರಜೆ ಪಂಡದು ಉಂಡು, ಈತಿತ್ತು ರಜೆ ಪಂಡದು ಉಂಡು, ಐನ್ ದೆತ್ತುಂಡ ಅಂಡ ಅವು ಬುಡ್ದು ಜಾಸ್ತಿ ನಿಕ್ಲು ರಜೆ ಮಂತುಂಡ ಆಪುಜಿ. ದಯಪಂಡ ಅವ್ಲು ತಿಂಡಿ ಅವಿಂದು ಪೂರ ರೆಡಿ ಆವೊಂದು ಎಪ್ಪುಡತೆ, ಜನ ಬರೊಂದು ಎಪ್ಪುರತೆ. ಅಂಚಾದುಪ್ಪುನಾಗ ಬೊಕ್ಕ ಬೋಡಿತ್ತಿಲೆಕ್ಕ ನಿಕ್ಲೆ ಮದಿಮೆಗ್ ಪೋಡು ಐಕ್ ನೆಕ್ ಪೋಡು ಅಂಚ ಪೂರ ರಜೆ ಮನ್ಪರ ಆಪುಜಿ. ಐಟ್ ರಜೆ ಪಂಡ ದಿಪ್ಪುಂಡು ಆ ರಜೆ ದೆತ್ತುಂಡ ಆಂಡ್. ಪಂಡ ಇರಿಗು ಇರೋ ಇರ್ನ ಇಲ್ಲಾಡ್ ಫಂಕ್ಷನ್ ಗಿರೇ ಪೋಂದಿಪ್ಪರ?
ಅನ್ನ ಎನ್ನ ಎಂಕಲ ಮಾತ ಫಂಕ್ಷನ್ ಇಲ್ಲಡೆ ಆಪುನ ಕಾರ್ಯ ಗೀರ ಮಾತ ಆಪುನ ವರ್ಷ ಮೂಜಿ ನಾಲ್.
ಹಾ ಹಾ.
ಐಕೊಂಜಿ ರಜೆ ಮಲ್ಪೊಡೈತೆ ಮಾಮಿ ತಮ್ಮಲ್ಲೆ.
ಅಂಚ ಕೊರೊಲಿ ಅಂಚ ಕೊರೊಲಿ. ನಿಕ್ಲೆ ಓಡೆ ಅರ್ಜೆಂಟ್ ಆದ್ ಪೋಯರ ಇಪ್ಪುಂಡ ಪಂಡ ಜಾಸ್ತಿ ರಜೆ ಅತ್ ಅರ್ಜೆಂಟ್ ಆದ್ ಓಡೆ ಪೋಯರ ಇಪ್ಪುಂಡ ಐಕ್ ರಜೆ ಕೊರೊಲಿ. ಬೊಕ್ಕ ಇಂಚ ಪದೇ ಪದೇ ರಜೆ ಪಂಡ ಕಷ್ಟ ಆಪುಂತುಲೆ.
ಅಂದ ಅಂದ.
ಅಂಚ ಬಾಕಿದ ಬೇಲೆದಕುಲ್ಲ ರಜೆ ಮಲ್ತು ಆ ನಿಕ್ಲೊಟ್ಟಿಗೆ ಇಪ್ಪುನಕುಲ್ಲ ಬೇಲೆದಕುಲು ರಜೆ ಮಂತೊಂದಿಪ್ಪುರ ಅಪಗ ಅವ್ಲು ಹೋಟೆಲ್ ನಡಪಾಯರ ಆಪುಜಿ ತುಲೆ.
ಅವ್ವ ಅಂದ ಅವ್ವ.
ಆ, ಅಂಚ ಪಂಡಿನಿ. ಆ, ಅಂಚನ ಈರ್ ಎಂಕ್ ಇತ್ತೆ ಈರ್ ಡಿಸೈಡ್ ಮನ್ಪುಡ ಆಪುಂಡು ವೀಣಕ್ಕ. ಇತ್ತೆ ನೀರೊಂಜಿ
ಈರ್ ಏರ್ ಪಾತೆರ್ ಗೊತ್ತಾಗ್ತದೆ.
ಇತ್ತೆ ಗೊತ್ತಾವಡ ಇರೆಗ್?
ಏನು ಅಂದಾಜು ಅದೇ ಎಂಚಿನ ಪನ್ಪುನಿರುತ್ತೆ.
ಅಂದತೆ ಇತ್ತು ಯಾನಿರೆ ಗೊತ್ತು ಮನ್ಪೆ ಸರಿ ಅದು ಕೆಬಿ ಕೊಡ್ದು ಕೇಳ್ನೇವೆ. ಸರಿಯಾದ ನೆಟ್ವರ್ಕ್ ಇತ್ತಿನಡೆ ಬಲೆ ಕಿವಿ ಕೊರ್ದು ಕೇಳ್ನೆ.
ಹಾ.
ಹಲೋ, ಕೇಳುಂಡತೆ?
ಹಾ ಹಾ ಪಲ್ಲೆ ಪಲ್ಲೆ.
ಇಡೀ ಕನ್ನಡ ಗೊತ್ತುಂಡತೆ?
ಓ.
ಕನ್ನಡ ಗೊತ್ತುಂಡತೆ?
ಕನ್ನಡ ಗೊತ್ತುಂಟು.
ಗೊತ್ತುಂಡತೆ?
ಹಾ.
ಹಲೋ ವೀಣಕ್ಕ, ಇದು ಯೂಟ್ಯೂಬ್ ಚಾನೆಲ್ ಇಂದ ಅಮಿತಾ ಆಚಾರ್ಯ.
ಹಾ. ಹಾ.
ಇದು ಯೂಟ್ಯೂಬ್ ಚಾನೆಲ್ ಇಂದ ಅಮಿತಾ ಆಚಾರ್ಯ. ಅಮಿತಾ ಅಂದ್ರೆ ನಿಮ್ಗೆ ಗೊತ್ತಿದ್ಯಾ?
ಹಾ, ಗೊತ್ತಿದೆ ಗೊತ್ತಿದೆ.
ಯಾರು ಹೇಳಿ?
ಹೋಗ್ತದಲ್ಲ.
ಹೌದು ಹೌದು, ಇದು ನಮ್ದು ಯೂಟ್ಯೂಬ್ ಚಾನೆಲ್ ಇಂದ ಇವತ್ತು ಬಕ್ಕ ಮಾಡುವಂತಹ prank calls ಅಂತ ಮಾಡುವಂತದ್ದು ಒಂದು ಕಾರ್ಯಕ್ರಮ. ಹಾಗಾಗಿ ನಿಮ್ ನಂಬರ್ ನಮ್ಗೆ ಪೂರ್ಣಿಮಾ ಅವರು ಕೊಟ್ಟಿದ್ದಾರೆ ಬಂಟ್ವಾಳದಿಂದ. ಹಾಗಾಗಿ ನಿಮ್ಗೆ ಈ ತರ ಕಾಲ್ ಮಾಡಿದ್ದು. ಬೇಜಾರ್ ಮಾಡ್ಬೇಡಿ, ದಯವಿಟ್ಟು ಬೇಜಾರ್ ಮಾಡ್ಬೇಡಿ.
ಈ ಕೈತಾಲು ಚಿಕ್ಕದೊಡಿ.
ಇದು ನಗಿಸುವಂತಹ ಕಾರ್ಯಕ್ರಮ, ಹಾಗಾಗಿ ಆ, ನಿಮ್ಗೆ ಕಾಲ್ ಮಾಡೋದು.
ಹಾ.
ಯಾಕಂದ್ರೆ ನಿಮ್ಗೆ ಬೇಜಾರಿಲ್ಲ ಅನ್ನೋ ಕಾರಣ ಆ, ಗೊತ್ತಿದೆ ನಮ್ಗೆ. ಆ ಕಾರಣದಿಂದ ನಿಮ್ಗೆ ಕಾಲ್ ಮಾಡಿದ್ದು.
ಹಾ. ಹಾ.
ಓಕೆ, ಇನ್ನು ಹೋಟ ಕ್ಯಾಂಟೀನಿಗೆ ಹೋಗ್ಬೇಡಿ.
ಮಂಗೆ ಒಂದ್ಸಲ ಹುಷಾರಿಲ್ಲ ತಾಯಿ.
ಓಕೆ, ಇದು ನ- ಈ ಕಾರ್ಯಕ್ರಮ ನಿಮ್ಗೆ ನಾಳೆ ಆ, ಇದು ಯೂಟ್ಯೂಬ್ ಅಲ್ಲಿ ಬರ್ತದೆ.